Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಆರವ್ ಬಾಕ್ಸಿಗೆ ಉಪ್ಪಿಟ್ಟು ಮಾಡಿದ್ದೆ. ಸ್ವಲ್ಪ ಬೀನ್ಸ್ ಮತ್ತು ಕ್ಯಾರೆಟ್ನ ಸಣ್ಣಗೆ ಕಟ್ ಮಾಡಿ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿದ್ರೆ ಚೆನ್ನಾಗಾಗಿರುತ್ತೆ. ಅದು ಹಾಕಿದ್ರೆ ತಿಂತಾನೆ ಚೆನ್ನಾಗಿ ಅಂತ ಹೇಳಿಬಿಟ್ಟು ಅದನ್ನು ಮಾಡಿಬಿಟ್ಟು ಅವನಿಗೆ ಬ್ರೇಕ್ಫಾಸ್ಟ್ ಬೆಳಿಗ್ಗೆ ತಿನ್ನಿಸ್ಬಿಟ್ಟು ಸ್ಕೂಲ್ಗೆ ರೆಡಿ ಮಾಡಿದೆ. ಹಾಗೆ ಅವನ ಬಾಕ್ಸಿಗೆ ಕೂಡ ನಾನು ಇವತ್ತು ರಾಗಿ ದೋಸೆನ ಮಾಡಿ ಕಳಿಸಿದ್ದೆ. ರಾಗಿ ದೋಸೆಗೂ ಅಷ್ಟೇ, ನಾನು ಸಣ್ಣದಾಗಿ ಕ್ಯಾರೆಟ್ನ ತುರಿದ್ಬಿಟ್ಟು ಹಾಗೆ ಸಣ್ಣಗೆ ಈರುಳ್ಳಿನ ಕಟ್ ಮಾಡಿ ಅದನ್ನು ಅದರಲ್ಲಿ ಆ್ಯಡ್ ಮಾಡಿ ರಾಗಿ ದೋಸೆನ ಮಾಡಿದ್ದೆ. ಚೆನ್ನಾಗಿರುತ್ತೆ ಟೇಸ್ಟ್, ಇದು ತಿಂತಾನೆ ಅವನು ಇಷ್ಟಪಟ್ಟು. ಅದನ್ನು ಹಾಕಿ ಕಳಿಸಿದೆ ನಾನು ಬಾಕ್ಸಿಗೆ. ಒಂದು ಬಾಕ್ಸಲ್ಲಿ ನಾನು ಕುಕ್ಕುಂಬರು ಹಾಗೆ ಸ್ವಲ್ಪ ಖಾರ ಬೂಂದಿ ಇತ್ತು, ಖಾರ ಬೂಂದಿನ ಮತ್ತು ಒಂದು ರಾಗಿ ದೋಸೆನ ಹಾಕಿ ಕಳಿಸ್ದೆ ಅವನಿಗೆ. ಹಾಗೆ ಉಪ್ಪಿಟ್ಟನ್ನ ತಿನ್ನಿಸ್ಬಿಟ್ಟು ರೆಡಿ ಮಾಡಿದೆ ನಾನು. ನೋಡಿ, ಅವನ ಬಾಕ್ಸಿಗೆ ಈ ಥರ ಇತ್ತು. ಅವನ್ನ ಸ್ಕೂಲ್ ಬಸ್ಸಿಗೆ ಹತ್ತಿಸಿ ಬಂದುಬಿಟ್ಟು ನಾನು ಕೂಡ ಡೈಲಿ ರೂಟೀನು ಗುಡಿಸ್ಕೊಳ್ಳೋದು. ಆಮೇಲೆ ಶುಕ್ರವಾರ ಆಗಿರೋದ್ರಿಂದ ನೆಲ ಎಲ್ಲ ಒರೆಸ್ಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡೆ.
ಫ್ರೈಡೆ ಯಾವ ಥರ ಅಂತ ಅಂದರೆ, ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡು, ಹಾಗೆಯೇ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಬಿಟ್ಟು, ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಗುಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಫೋಟೋಸ್ ಎಲ್ಲ ಒರೆಸ್ಬಿಟ್ಟು, ಹಾಗೆಯೇ ಅದಕ್ಕೆ ಗಂಧ ಫೋಟೋಗೆ ಆಮೇಲೆ ಕಳಶಕ್ಕೆ ಎಲ್ಲ ನೀಟಾಗಿ ಎಲ್ಲ ಗಂಧ ಕುಂಕುಮ ಅರಿಶಿನ ಎಲ್ಲ ಹಾಕಿಬಿಟ್ಟು ನೀಟಾಗಿ ರೆಡಿ ಮಾಡಿ ಹೂವು ಎಲ್ಲ ಹಾಕಿ ನೀಟಾಗಿ ಅಲಂಕಾರ ಮಾಡಿ ಅದ್ರದ್ದು ಏನೇನಿದೆ ಎಲ್ಲ ಮಾಡಿದ್ರೇ ಸಮಾಧಾನ ಅನಿಸುತ್ತೆ ಫ್ರೈಡೇ ದಿವಸ. ಹಾಗೆ ನಾರ್ಮಲಾಗಿ ಪೂಜೆ ಮಾಡಿದ್ರೆ ಫ್ರೈಡೇ ದಿವಸ ಸಮಾಧಾನನೇ ಅನಿಸಲ್ಲ. ಹಾಗಾಗಿ ನಾನು ಎಲ್ಲ ಫ್ರೈಡೇ ಏನು ಮಾಡ್ತೀನಿ ಅಂತ ಎಲ್ಲ ಕ್ಲೀನ್ ಫುಲ್ಲು ದೇವ್ರ ಮನೆಯೆಲ್ಲ ತೆಗ್ದು ಫೋಟೋ ಎಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒರೆಸಿ ಎಲ್ಲ ಮಾಡಿನೇ ನಾನು ಎಲ್ಲ ನೀಟಾಗಿ ಜೋಡಿಸ್ಕೋತೀನಿ, ತೊಳೆದು ಮಾಡಿ ಎಲ್ಲನೂ. ಹಾಗೆ ದೀಪ ಕೂಡ ವಾರ ವಾರ ತೊಳೆದ್ರಿಂದ ಕ್ಲೀನಾಗಿರುತ್ತೆ. ಇಲ್ಲಾಂದರೆ ಅದು ಎಣ್ಣೆ ಹಾಗೆ ಆಮೇಲೆ ಅದು ಕಪ್ಪು ಬರುತ್ತಲ್ಲ, ಅದು ಕಪ್ಪೆಲ್ಲ ತುಂಬ ಗಲೀಜಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ವಾರ ವಾರ ಈ ಥರನೇ ಮಾಡೋದು ಪೂಜೆ ಮಾಡೋಷ್ಟೊತ್ತಿಗೆಲ್ಲ. ಆಮೇಲೆ ಹೂವು ಅಷ್ಟೇ ತರಿಸಿಟ್ಕೊಂಡಿರ್ತೀನಿ. ತರಿಸಿಬಿಟ್ಟು ದಿನಾ ನಾನು ಈ ಥರ ಹೂವನ್ನ ಮುಡಿಸ್ತೀನಿ ದೇವ್ರಿಗೆ. ಎರಡೆರಡೇ ಹಾಕ್ತೀನಿ, ಜಾಸ್ತಿ ಏನು ಹಾಕಲ್ಲ ನಾನೆಲ್ಲ ದೇವ್ರಿಗೆ ಒಂದೊಂದೊಂದೊಂದು ಅಂತ. ಆಮೇಲೆ ಏನಾರು ಹಬ್ಬ ಎಲ್ಲ ಇರೋಷ್ಟೊತ್ತಿಗೆ ಅಷ್ಟೇ ಜಾಸ್ತಿ ತರಿಸೋದು, ಬಿಟ್ಟರೆ ನಾರ್ಮಲ್ ಈ ಥರ ತಂದು ದೇವ್ರಿಗೆ ಎರಡೆರಡು ಹಾಕ್ಬಿಟ್ಟಿರ್ತೀನಿ ಅಷ್ಟೇ. ಯಾಕಂದರೆ ಹೂವು ರೇಟ್ ಕೂಡ ಅದೇ ಥರ ಇರುತ್ತೆ, ತುಂಬ ಎಲ್ಲ ತಂದು ಹಾಕೋಕ್ಕಾಗಲ್ಲ ಡೈಲಿ. ಈ ಥರ ನಾವು ಯಾವ ಥರ ಪೂಜೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ, ಅದು ಹೂವು ಜಾಸ್ತಿ ಹಾಕಿ ಮಾಡಬೇಕಂತ ಏನಿರಲ್ಲ, ಶ್ರದ್ಧೆ ಭಕ್ತಿಯಿಂದ ಮಾಡಿಕೊಂಡ್ರೆ ಸಾಕು. ಹಾಗೆ ತುಳಸಿ ಗಿಡ ಕೂಡ ನೋಡಿ ನಮ್ಮನೇಲಿ ತುಂಬ ಚೆನ್ನಾಗಿ ಬಂದುಬಿಟ್ಟಿದೆ ಈ ಸತಿ. ಇಷ್ಟು ದಿವಸ ಬರ್ತಿರ್ಲಿಲ್ಲ, ಇವಾಗ ಬಂದಿದೆ. ಇಷ್ಟು ದಿವಸ ಏನು ಪ್ರಾಬ್ಲಮ್ ಇತ್ತು ಅಂತ ಗೊತ್ತಿಲ್ಲ ಮನೇಲಿ, ಹಾಗಾಗಿ ಏನು ಬಂದಿಲ್ವ ಏನೋ. ಇವಾಗ ಮಾತ್ರ ಎಲ್ಲ ಕ್ಲಿಯರಾಗಿ ಆರಾಮಾಗಿ ಬರ್ತಾಯಿದೆ. ಸೊ ಏನೂ ತೊಂದರೆ ಇಲ್ಲ ಅಂತ ಅಂದ್ಕೊತೀನಿ. ಈ ಥರ ನಂದು ಫ್ರೈಡೇ ಪೂಜೆ ಆಯಿತು.
ಇವತ್ತು ಫ್ರೈಡೇ ಆಗಿರೋದ್ರಿಂದ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಸ್ವೀಟ್ನ ಮಾಡಿದೆ. ಸ್ವೀಟ್ ಮಾಡೋಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಫಸ್ಟು ಫ್ರೈ ಮಾಡಿಕೊಂಡು, ಆಮೇಲೆ ರವೆ ಸ್ವಲ್ಪ ಹಾಗೆ ಸ್ವಲ್ಪ ಶಾವಿಗೆನ ಹಾಕಿಬಿಟ್ಟು ನಾನು ಅದರಲ್ಲೇ ಫ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಾಲನ್ನ ಮಿಕ್ಸ್ ಮಾಡಿದರೆ ಶಾವಿಗೆ ಪಾಯಸ ಈ ಥರ ರೆಡಿ ಆಯಿತು. ಇದು ಸ್ವೀಟನ್ನು ನಾನು ಪ್ರಸಾದಕ್ಕೋಸ್ಕರ ಮಾಡಿದ್ದು.
ಮಿಲ್ಕ್ ಪ್ಯಾಕೆಟ್ ನೋಡಿ, ಈ ಥರ ಸ್ವಲ್ಪನೇ ಕಟ್ ಮಾಡಿ ತೆಗಿಬೇಕು. ಫುಲ್ ಕಟ್ ಮಾಡಿ ತೆಗೆದ್ಬಿಟ್ರೆ ಅದು ವೆಟ್ಟಲ್ಲಿ ಮಿಕ್ಸ್ ಆಗಿಬಿಡುತ್ತೆ, ಹಾಗಾಗಿ ಡ್ರೈಯಲ್ಲಿ ಹೋಗಲ್ಲ ಅದು. ಈ ಥರ ಸ್ವಲ್ಪ ಕಟ್ ಮಾಡಿದ್ರೆ ಅದಕ್ಕೆ ಜಾಯಿಂಟ್ ಆಗಿರೋದ್ರಿಂದ ಅದು ಕೂಡ ಡ್ರೈಯಲ್ಲಿ ಹೋಗ್ಬಿಡುತ್ತೆ, ಡಸ್ಟ್ಬಿನಲ್ಲಿ ಹಾಕೋಕ್ಕೆ ಈಸಿ ಆಗುತ್ತೆ. ಆಮೇಲೆ ನಾನು ಇಲ್ಲಿ ಸ್ವಲ್ಪ ರೈಸ್ನ ಇಟ್ಕೊತಿದ್ದೀನಿ, ಹಾಲು ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇವಾಗ ನಾನು ಸಾಂಬಾರಿಗೆ ಅಂತ ಪಂಪ್ಕಿನ್ನ ಯೂಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರು ರೆಸಿಪಿನ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ. ಇದು ಮ್ಯಾಂಗ್ಳೂರು ಹಾಗೆ ಉಡುಪಿ ಸ್ಟೈಲಲ್ಲಿ ಟೆಂಪಲಲ್ಲಿ ಸಿಗುತ್ತಲ್ಲ, ಆ ಥರ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಪಂಪ್ಕಿನ್ ತುಂಬ ಗಟ್ಟಿಯಾಗಿತ್ತು, ಕಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಹಾರ್ಡಾಗಿತ್ತು. ಬಟ್ ಇದು ಬೇಯಿಸಿದ ಮೇಲೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ನಾನಿಲ್ಲಿ ಸಾಂಬಾರಿಗೆ ಅಂತ ಇದೆಲ್ಲ ಮಸಾಲೆನ ಪೇಸ್ಟ್ ಮಾಡ್ಕೊತೀನಿ. ಪಂಪ್ಕಿನ್ ಮತ್ತು ಡ್ರಮ್ ಸ್ಟಿಕ್ನ ಹಾಕಿಬಿಟ್ಟು ನಾನು ಪೇಸ್ಟ್ ಮಾಡ್ಕೊಂಡಿರೋ ಅಂಥದ್ದನ್ನು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು 3 ವಿಸಿಲ್ ಹಾಕೋಕ್ಕೆ ಬಿಡ್ತೀನಿ. ಅದಕ್ಕೆಲ್ಲ ಹುಳಿ, ಉಪ್ಪು, ಖಾರ ಎಲ್ಲನೂ ಏನು ಬೇಕೆಲ್ಲ ಹಾಕ್ಕೊಂಬಿಟ್ಟು ಇದನ್ನು ಸಾಂಬಾರು ರೆಡಿ ಆಗುತ್ತೆ. ಮಧ್ಯಾಹ್ನ ಆರು ಕೂಡ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದು ಏನೇನು ಟೀಚ್ ಮಾಡಿದ್ದಾರೆ ಅಂತೆಲ್ಲ ನನಗೆ ತೋರಿಸ್ತಾ ಇದ್ದ, ಓದ್ಬಿಟ್ಟು ಎಲ್ಲನೂ ಹೇಳ್ತಾ ಇದ್ದ ರೀಡ್ ಮಾಡಿ. ಆಮೇಲೆ ಅವನು ಬುಕ್ಕೆಲ್ಲ ಜೋಡಿಸ್ಬಿಟ್ಟು ನೀಟಾಗಿ ತೆಗೆದು ತಾನೇ ಬ್ಯಾಗಲ್ಲಿ ಹಾಕಿ ತೆಗ್ದಿಟ್ಟ. ಹಾಗೆ ಟ್ಯೂಷನ್ ಬ್ಯಾಗ್ ಕೂಡ ರೆಡಿ ಮಾಡ್ಕೊತಾ ಇದ್ದಾನೆ ನೋಡಿ. ಆಮೇಲೆ ನಾನು ಕೂಡ ನೇಲ್ಸ್ಗೆ ಸ್ವಲ್ಪ ನೇಲ್ ಪಾಲಿಷ್ ಹಾಕೋಬೇಕಿತ್ತು ಅಂತ ಅದನ್ನೆಲ್ಲ ರಿಮೂವರಿಂದ ರಿಮೂವ್ ಮಾಡಿಬಿಟ್ಟು ಮತ್ತು ಬೇರೆದು ಲೈಟಾಗಿರೋದರ ಶೇಡ್ನ ಈ ಥರ ಹಾಕ್ಕೊಂಡೆ ನಾನು ನೇಲ್ ಪಾಲಿಷ್. ನೋಡಿ ಯಾವ ಥರ ಕಾಣ್ತಿದೆ ಅಂತ ಲೈಟಾಗಿ. ಇದಾಗಿತ್ತು ನಂದು ಇವತ್ತಿನ ಮಿನಿ ಬ್ಲಾಗ್. ಹಾಗೆ ಯಾರ್ಯಾರು ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.